ವೀಕ್ಷಕರೇ, welcome to KARUNAD MOTIVES. ವೀಕ್ಷಕರೇ, ನಾವೆಲ್ಲರೂ ಆನಂದವಾಗಿರ್ಬೇಕು, ಜೀವನದಲ್ಲಿ ಒಂದು ಮನೆಯನ್ನು ಕಟ್ಟಿಸ್ಬೇಕು ಅನ್ನುವ ಕನಸುಗಳು ತುಂಬಾ ದೊಡ್ಡದಾಗಿರುತ್ತೆ. ಆದ್ರೆ ಮನೆಯನ್ನು ಕಟ್ಟಿಸ್ತೀವಿ, ಮನೆಯ ಸುತ್ತಮುತ್ತ ಎಂತಹ ಗಿಡಗಳನ್ನ ಅಥವಾ ಎಂತಹ ಸಸ್ಯಗಳನ್ನ ಬೆಳೆಯುವಂತಹ ಒಂದು ಟ್ಯಾಲೆಂಟ್ ಅನ್ನ ಮಾತ್ರ ನಾವು ಉಪಯೋಗಿಸಲ್ಲ. ಕಾರಣ ಏನಂದ್ರೆ ನಮ್ಮ ಮನೆಯ ಲುಕ್ ಕಾಣ್ಬೇಕು, ನೋಡಕ್ ಚೆನ್ನಾಗಿ ಕಾಣ್ಬೇಕು ಅನ್ನೋ ಒಂದೇ ಒಂದು ಆಸೆಯಿಂದ ಎಂತೆಂತಹ ಸಸ್ಯಗಳನ್ನ ಬೆಳೆಸ್ತೀವಿ. ಯಾಕಂದ್ರೆ ಹಂತ ಹಂತ ಸಸ್ಯಗಳನ್ನ ಬೆಳೆಸೋದ್ರಿಂದ ಮನೆಯಲ್ಲಿ ಹಲವಾರು ಕಷ್ಟಗಳಿಗೆ ಈಡಾಗ್ತೀವಿ. ಆರೋಗ್ಯಕ್ಕೆ ಈಡಾಗಬಹುದು, ಅಂದ್ರೆ ಧನಲಕ್ಷ್ಮಿ ಆಗಮನ ಕೂಡ ಸಮಸ್ಯೆ ಉಂಟಾಗಬಹುದು. ಹಲವಾರು ವಿಭಿನ್ನವಾದಂತಹ ಸಮಸ್ಯೆಗಳು ನಮ್ಮಲ್ಲಿ ಅಂಟ್ಕೊಳ್ತವೆ. ಯಾಕೆ ಅಂತ ಸಮಸ್ಯೆಗಳು ಅಂಟ್ಕೊಳ್ತವೆ, ಜೊತೆಗೆ ಅಂತಹ ಸಮಸ್ಯೆಗಳು ಆಗಬಾರ್ದಂದ್ರೆ ಏನ್ ಮಾಡ್ಬೇಕು? ನೀವು KARUNAD MOTIVES ಇವತ್ತು ನೋಡ್ತಾ ಇದ್ರೆ ದಯವಿಟ್ಟು KARUNAD MOTIVE channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇದು ನಿಮಗೆ ಉಪಯುಕ್ತ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡುವಂತರಾಗ್ರಿ. ಮನೆಯ ಸುತ್ತಮುತ್ತ ಎಂತಹ ಗಿಡಗಳನ್ನ ಬೆಳೆಸಬೇಕು? ನಾವು ಮನೆಯಕ್ಕಿಂತ ಎತ್ತರವಾಗಿ ಬೆಳತಕ್ಕಂತಹ ಸಸ್ಯಗಳನ್ನ ಬೆಳೆಸೋದು ಬಹಳ ಉಪಯುಕ್ತ ಅಲ್ಲ. ಇದು ಮನೆಯ ಎತ್ತರಕ್ಕಿಂತ, ಅಂದ್ರೆ ನಮ್ಮ ಮನೆಯ ಟೆರೆಸ್ ಬರ್ತದಲ್ಲ, ಅದಕ್ಕಿಂತ ಹೈಟವಾಗಿ ಮನೆಯ ಸುತ್ತಮುತ್ತ ಗಿಡಗಳನ್ನ ಬೆಳೆಸುವುದು ಅಷ್ಟು ಸೂಕ್ತವಲ್ಲ. ಜೊತೆಗೆ ಮನೆಗೆ ಹತ್ತಿ, ಅಂದ್ರೆ ಮನೆಯ ಕಾಂಪೌಂಡ್ಗಾಗಿರ್ಬಹುದ ಅಥವಾ ಮನೆಯ ಮುಖ್ಯ ಗೋಡೆಗೆ ಆಗಿರ್ಬಹುದ, ಆ ಗೋಡೆಗಳಿಗೆ ಹತ್ತಿ ಗಿಡಗಳನ್ನ ಬೆಳೆಸುವುದರಿಂದ ಅಥವಾ ಅಂತಹ ಬಳ್ಳಿಗಳು ಬರ್ತವೆ, ಯಾವ ಬಳ್ಳಿ ಅಂತಾರೆ, ಅಮೃತ ಬಳ್ಳಿ ಮತ್ತೊಂದು ಬಳ್ಳಿ ಅಂತ ಕರೀತಾರೆ. ಅಂತಹ ಬಳ್ಳಿಗಳನ್ನ ಬೆಳೆಸುವುದರಿಂದ ಕೂಡ ಅದು ನಮ್ಮ ಮನೆಗೆ ದರಿದ್ರವನ್ನು ಉಂಟು ಮಾಡುತ್ತೆ. ಕೆಲವೊಂದು ಜನ ಸಾಕಷ್ಟು ಅಂಶಗಳನ್ನ ತಿಳಿಸ್ಕೊಡ್ತಾರೆ. ಆದರೆ ಅದು ನೀವು ಮನೆಗೆ ಹತ್ತಿ ಯಾವುದೇ ಅಂಟಿಕೊಂಡು ಬೆಳೆಯುವಂತಹ ಸಸ್ಯಗಳನ್ನ ಬೆಳೆಸಲೇಬಾರದು. ಸಸ್ಯ ಅಂದ್ರೆ ಗಿಡಗಳನ್ನ ಬೆಳೆಸ್ರಿ, ಅದು ಗಿಡಗಳ ಮೀನ್ಸ್ ಹೂಗಳ ಕೊಡ್ತಕ್ಕಂತಹ ಗಿಡಗಳನ್ನ ಬೆಳೆಸ್ರಿ. ಸಿಂಪಲ್. ಯಾಕಂದ್ರೆ 1 ಫೂಟು ಅಥವಾ ಅರ್ಧ ಫೂಟ್, ನಿಯರ್ಲಿ ಒಂದು 3 ಫೂಟುವರೆಗೂ ಮಾತ್ರ ಬೆಳತಕ್ಕಂತಹ ಆ ಒಂದು ಸಸ್ಯಗಳವು. ಹೀಗಾಗಿ ಅಂತಹ ಮರಗಳನ್ನ, ಅಂತಹ ಗಿಡಗಳನ್ನ ಮಾತ್ರ ಬೆಳೆಸಬಹುದು. ಜೊತೆಗೆ ನೀವು ನಿಮ್ಮ ಮನೆಯ ಯಾವುದೇ ಗೋಡೆಗಳಿಗೆ ಅಂಟಿಕೊಂಡು ಯಾವುದೇ ಗಿಡಗಳನ್ನ ಬೆಳೆಸಬೇಡಿ. ಆ ರೀತಿ ಬೆಳೆಸುವುದರಿಂದ ಮನೆಯಲ್ಲಿ ಅನಾರೋಗ್ಯಕ್ಕೆ ತುತ್ತಾಗ್ತೀರಾ, ಜೊತೆಗೆ ಮನೆಯಲ್ಲಿ ಕಿರಿಕಿರಿ ಉಂಟಾಗುತ್ತೆ, ಜೊತೆಗೆ ಮನೆಯಲ್ಲಿ ಲಕ್ಷ್ಮಿ ನಿಲ್ಲಲು ಕೂಡ ಸ್ವಲ್ಪ ವಿಚಾರವನ್ನು ಮಾಡ್ತಾಳೆ. ಇದು ಸತ್ಯವೋ ಇಲ್ವೋ ಅನ್ನೋದನ್ನ ನೀವೇ ವಿಚಾರ ಮಾಡ್ಕೊಳ್ಳಿ. ಇನ್ನೂ ಕೆಲವೊಂದು ಜನ ಅಂತಿರ್ಬೋದು, ನಮ್ಮ ಮನೆಗೆ ಸುತ್ತಮುತ್ತ ಯಾವುದೋ ಒಂದು ನಾವು ಸಸ್ಯಗಳನ್ನು ಬೆಳೆಸಿಲ್ಲ, ಅಂಟಿಕೊಂಡಿಲ್ಲ, ಆದ್ರೂ ನಮ್ಮ ಮನೆಯಲ್ಲಿ ಯಾಕೆ ಲಕ್ಷ್ಮಿ ನಿಲ್ತಾ ಇಲ್ಲ ಅಂತ ಹೇಳಿ. ಇದಕ್ಕೆ ನಮ್ಮ ಮುಂದಿನ ಪಾರ್ಟ್ ಅಲ್ಲಿ ಇದರ ಸಲುವಾಗಿ ಅಂತ ಮತ್ತೊಂದು ಎಪಿಸೋಡ್ ಕೊಡ್ತೇನೆ. ಅಲ್ಲಿವರೆಗೂ ನೀವು ನಮ್ಮ KARUNAD MOTIVES ನೀವು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ. ಜೊತೆಗೆ ಬೆಲ್ ಬಟನ್ ಅನ್ನ ಒತ್ಕೊಂಡ್ರೆ ಮುಂದಿನ video ನಿಮಗೆ ಇಂಟಿಮೇಷನ್ ಬರುತ್ತೆ. ಅಲ್ಲಿ ನೀವು ಅದನ್ನ ವೀಕ್ಷಣೆ ಮಾಡಬಹುದು. ಧನ್ಯವಾದಗಳು.